ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ಇವತ್ತೊಂದು ನಿಮಗೆ ಬಹಳ ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ. ಇದು ನಿಜಕ್ಕೂ ಪ್ರಾಮಾಣಿಕವಾದಂಥ ಒಂದು ಆ, ಮನವಿ ಇದೆ. ಅಧಿವೇಶನಕ್ಕೆ ಹೋಗಿ, ಏನು ಬೆಳಗಾವಿ ಸುವರ್ಣಸೌಧದಲ್ಲಿ ಅಧಿವೇಶನ ನಡೆದಿದೆಯಲ್ಲ, ಆ ಅಧಿವೇಶನದ ಸಂದರ್ಭದಲ್ಲಿ ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮಾಡಿದ್ದು ಯಾರು ಅಂತ ಕೇಳಿದರೆ ಸರಾಯಿ ಕುಡಿಯೋರು, ಅಂದರೆ ಕುಡುಕರು ಅಂತ. ಅದರ ಟೈಟಲ್ ಏನು ಅಂದ್ರೆ ಕರ್ನಾಟಕ ಮದ್ಯಪಾನ ಪ್ರಿಯರ ಹೋರಾಟ ಸಂಘ. ಇದು ಒಂದು ವರ್ಷ ಆಯ್ತು ಹುಟ್ಕೊಂಡು, ಒಂದು ವರ್ಷದಿಂದ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿ ಅಧಿವೇಶನ ಡಿಸೆಂಬರ್ ನಾಲ್ಕರಿಂದ ಹದಿನೈದರವರೆಗೆ ನಡೀತಿದೆ. ಇವತ್ತು ಅಂದ್ರೆ ನಾಳೆ ಕೊನೆಯ ದಿನ, ಇವತ್ತು ಆ, ಹೋಗಿದ್ದಾರೆ. ಆ ಬೆಳಗಾವಿ ಸುವರ್ಣಸೌಧ ಏನು ಅಧಿವೇಶನದಲ್ಲಿ ಆ ಗಾರ್ಡನ್ದಲ್ಲಿ ಅವರು ಪ್ರತಿಭಟನೆ ಮಾಡ್ತಾ ಇದ್ರು. ಆ ಪ್ರತಿಭಟನೆ ಏನು ಅವ್ರ ಪ್ರತಿಭಟನೆ ಅಂದ್ರೆ ಬಹಳ ವಿಚಿತ್ರ. ಇಷ್ಟು ಎದ್ದು ಬಿದ್ದು ನಕ್ಕರು ಅಂದ್ರೆ ಸಚಿವ ಸಂತೋಷ್ ಲಾಡ್ ಅವರು ಭೇಟಿ ಕೊಟ್ಟರು, ಮನವಿ ತಗೊಂಡ್ರು. ಅವರು ಎಲ್ಲ ಕುಡುಕರ ಆ, ಅಹವಾಲುಗಳನ್ನ ಆ, ಸ್ವೀಕಾರ ಮಾಡಿದ್ರು. ಅದನ್ನ ನಾನು ಸರ್ಕಾರದ ಗಮನಕ್ಕೆ ತರ್ತೇನೆ. ಅಬಕಾರಿ ಸಚಿವ ಆರ್ ಬಿ ತಿಮ್ಮಾಪುರ ಅವರು ಇದ್ದಾರೆ, ಅವ್ರು ಇರ್ಲಿಲ್ಲ ಕಾಣಿಸುತ್ತೆ, ಅವ್ರ ಗಮನಕ್ಕೆ ತರ್ತೇನೆ ಅಂತೆಲ್ಲ ಪ್ರಾಮಾಣಿಕವಾಗಿ ಹೇಳಿದ್ದಾರೆ. ಅದನ್ನು ತೋರಿಸ್ತೇವೆ ನಿಮ್ಗೆ. ಆಮೇಲೆ ಕುಡುಕರ ಸಂಘದ ಅಧ್ಯಕ್ಷರು ಮಾತಾಡಿದ್ದನ್ನು ತೋರಿಸ್ತೇನೆ ನಿಮಗೆ. ಅಂದ್ರೆ ಅವ್ರು ಕುಡುಕರು ಅನ್ಬಾಡಿ ನಮಗೆ, ಅದರ ಬದಲಾಗಿ ಮದ್ಯಪಾನ ಪ್ರಿಯರು ಅನ್ರಿ. ನಿಜಕ್ಕೂ ಬೆಸ್ಟ್ ವರ್ಡ್. ಕುಡುಕರಂತ ಯಾಕಂತೀರಿ? ಯಾಕ ಅಂತ ಹೇಳಿದ್ರೆ ಅಂದ್ರೆ ಅವರು ಒಂದು ವರ್ಷಕ್ಕೆ ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ನಾವು ಕೊಡ್ತೇವೆ ನಿಮಗೆ ಸರ್ಕಾರಕ್ಕೆ. ಸರ್ಕಾರ ನಡೆಯೋದು ಯಾರಿಂದ? ಈ ಮದ್ಯಪಾನ ಪ್ರಿಯರಿಂದ. ಅವ್ರು ಕುಡಿತಾರೆ, ಅದರ ಟ್ಯಾಕ್ಸ್ ನಿಮಗೆ ಬರುತ್ತೆ. ಸೊ ಆ ಟ್ಯಾಕ್ಸ್ ಇಂದ ನಡೆಸ್ತೀರಿ ಸರ್ಕಾರನ ಅಂದ್ರೆ ನಾವು ನಿಮಗೆ ಯಜಮಾನರು, ನಾವು ನಿಮಗೆ ಮಾಲಕರು. ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ವರ್ಷಕ್ಕೆ ನಾವು ಕೊಡ್ತೀವಿ ಅಂದ್ರೆ ಸಾಮಾನ್ಯ ದುಡ್ಡ? ಕುಡುಕರಂದ್ರೆ ಅಷ್ಟು ಆ, ಅಸಹ್ಯಕರ ನೋಡದ? ಮದ್ಯಪಾನ ಪ್ರಿಯರು ನಾವು. ಇದು ರಾಜರ ಮ- ಮಂತನದಿಂದ ಬಂದಿದ್ದಿದು ಮಧುಪಾನ, ಅವೆಲ್ಲ ಅವರು ಕುಡಿತಿದ್ರಲ್ಲ, ಅದೇ ಮಧುಪಾನ ಮದ್ಯಪಾನ ಆಗಿದೆ. ಅದಾದ್ಮೇಲೆ ಮದ್ಯಪ್ರಿಯರು ಇವರು. ಸೊ ಅವ್ರು ಅವರು ಬಹಳ ಚಂದ ಬೇಡಿಕೆ ನಿಮ್ಗೆ ಆ- ಆ ರಾಜ್ಯದ ಅಧ್ಯಕ್ಷರ ಮಾತುಗಳನ್ನು ಕೇಳಿ, ಆಮೇಲೆ ಸಚಿವರನ್ನ ಕೂತ್ಕೊಳಿಸ್ಕೊಂಡಾರ, ಆ ಪ್ರತಿಭಟನೆ ಮಾಡೋರೆಲ್ಲ ಕೂತ್ಕೊಂಡಾರ. ಪ್ರ- ಅಲ್ಲೇ ಹೋಗಿ ಪಾಪ ಸಂತೋಷ್ ಲಾಡ್ ಅವ್ರ ಜೊತೆ ಕೂತ್ಕೊಂಡಾರ, ಅವ್ರ ಮಾತುಗಳನ್ನೆಲ್ಲ ಕೇಳಿದ್ದಾರೆ. ಸಿಕ್ಕಾಪಟ್ಟೆ ನಕ್ಕರವ್ರು, ಹೌದಲ್ಲ ಅಂತ ಅನಿಸ್ತು ಕೆಲವೊಂದಿಷ್ಟು ವಿಷಯಗಳು. ಅವ್ರು ಒಂದು ಅಜೆಂಡಾ ಏನು ಹೇಳಿದ್ರು ಅಂದ್ರೆ, ಮೊದಲು ಈ ಸರಾಯಿ ಮಾರ್ತಾ ಇದಾರಲ್ಲ ಇವರು ಎಲ್ಲ ಮದ್ಯಪಾನ ಅಂಗಡಿಗಳಲ್ಲ, ನನಗೂ ಗೊತ್ತಿದೆ ಅದು ಎಂ ಆರ್ ಪಿ ರೇಟ್ ಇರ್ತಿದೆ, ಅದು ಅದು ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್, ಅದು ಎಂ ಆರ್ ಪಿ ರೇಟ್. ಇವರು ಆರ್ನೂರು ಇದ್ರೆ ಏಳ್ನೂರು ಮಾರೋದು, ಏಳ್ನೂರು ಇದ್ರೆ ಎಂಟುನೂರು ನೂರು ಮಾರೋದು.
ಇವ್ರಿಗೆ ಆ ಎಮ್ ಆರ್ ಪಿ ರೇಟಿಗೆ ಸರ್ಕಾರ ರೊಕ್ಕ ಕೊಡುತ್ತೆ, ಇವ್ರಿಗೆ ಲಾಭ ಇರುತ್ತೆ. ಈಗೇನು ಸರಾಯಿ ಅಂಗಡಿ ಅದಾವಲ್ಲ ಇವೆಲ್ಲ, ಮ- ಅದಾವೆಲ್ಲ ವೈನ್ ಶಾಪು, ಸರಾಯಿ ಶಾಪ್ ಇದಾವಲ್ಲ ಇವರು. ಇವ್ರ ಮನಿಗೆ ನೀವು ನೋಡಿರ್ರಿ, ಇವ್ರ ಕಾರು, ಇವ್ರ ಮನಿ, ಇವ್ರ ಬಂಗ್ಲೆ ಕುಡುಕರು ರೊಕ್ಕ ಅದ. ಎಮ್ ಆರ್ ಪಿ ರೇಟ್ ಐತಲ್ಲ, ಅದ್ರ ಅದ್ರ ಮೇಲೆ ತಗೋತಾರ. ನಾಚಿಕೆ ಬರೋಲ್ಲ ನಿಮ್ಮ ಜನ್ಮಕ್ಕೆ. ಇವ್ರು ಮತ್ತೇನು ಹೇಳ್ತಾರೆ ಗೊತ್ತಾ? ಮತ್ತೇನು ಹೇಳ್ತಾರೆ ಗೊತ್ತಾ? ಅಬಕಾರಿ ಅಧಿಕಾರಿಗಳು ಇವರು. ಇವ್ರು ಅಧಿಕಾರಿಗಳಿಗೆ ಲಂಚ ಕೊಡ್ಬೇಕಲ್ಲ ಇವರಿಗೆ. ಈ ಅಬಕಾರಿ ಅಧಿಕಾರಿಗಳಿಗೆ ಪಗಾರ ಇರುತ್ತೆ, ಲಂಚಕ್ಕೆ ಬೇಡ್ತೀರಿ. ಆ ಕುಡುಕರ ಮನೆ ಹಾಳಾಗ್ತಿರ್ತೈತಿ, ಅದ್ರ ಚಟ ಕಲ್ತಿರ್ತಾರ. ಆ ಚಟಕ್ಕೆ ಅನಿವಾರ್ಯವಾಗಿ ಆ ಸರಾಯಿ ತಗೋಬೇಕು. ಆ ಸರಾಯಿ ಮೇಲೆ ಎಮ್ ಆರ್ ಪಿ ಇರ್ತೈತಿ. ಆ ಎಮ್ ಆರ್ ಪಿ ಮೇಲೆ ಮತ್ತೆ ಇವ್ರದ್ದು ಎಮ್ ಆರ್ ಪಿ. ನಾಚಿಕೆ ಬರ್ಬೇಕು ನಿಮ್ಮ ಜನ್ಮಕ್ಕೆ, ನಾಚಿಕೆ ಬರಬೇಕು. ನಾನು ಭಾಳ ಖಡಕ್ಕಾಗಿ ಹೇಳ್ತಾ ಇದ್ದೀನಿ ಇದನ್ನ. ನನಗೆ ಗೊತ್ತಿದೆ ಅದು. ನಾ ಎ- ಎಂತಿಂಥವ್ರಿಗೂ ತೊಗೊಂತಾರೆ ಇವರು. ನಾನು ಒಂದು ಟೈಮ್ ಕುಡ್ದೀನಿ, ಗೊತ್ತಿದೆ ನನಗೆ. ಒಂದು ಟೈಮ್ ನನಗೂ ಗೊತ್ತಿದೆ ಆ ಎಮ್ ಆರ್ ಪಿ ರೇಟು ನಂದು. ಅಂದ್ರೆ ಎಮ್ ಆರ್ ಪಿ ರೇಟ್ ಅಂದ್ರೆ ಮುಗೀತ, ಮ್ಯಾಕ್ಸಿಮಮ್ ರಿಟೇಲ್ ಪ್ರೈಸ್ ಅದು. ರೇಟ್ ಅಂತ ಯಾಕೆ ಬರ್ದಿರ್ತಾರೆ ಅದ್ರ ಮೇಲೆ? ಒಂದು ವೇಳೆ ನೀವು ನ್ಯಾಯ ತೆಗೆದ್ರೆ ಅಥವಾ ಜಗಳ ತೆಗೆದ್ರೆ ಅದು ಯಾಕೆ ಇದೇ ರೇಟ್ ಕೊಡು ಅಂದ್ರೆ ಇಲ್ಲ ಅನ್ನೋದು. ಇನ್ನು ಹೋಟೆಲ್ ಆಯಿತು, ಹೋಟೆಲ್ನಾಗ ಕೂತ್ಕೊಂಡಾಗ ಸರ್ವಿಸ್ ಏನಾರು ಕೊಟ್ಟರು ಅದಕ್ಕೆ ಏನಾರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರ? ಇಲ್ಲ, ಅದಕ್ಕೂ ಚಾರ್ಜ್ ಮಾಡೋದು. ಹಾಂ ಆಯ್ತಾ, ಪಾರ್ಸಲ್ ತೊಗೊಂಡ್ರು ರೇಟ್ ಅದೇ, ಎಮ್ ಆರ್ ಪಿ ರೇಟ್ ಕೊಡೋದಿಲ್ಲ ಇವರು. ಆ ಎಮ್ ಆರ್ ಪಿ ರೇಟ್ ಮೇಲೆ ಅದು ಆರ್ನೂರು ಐತಿ ಏಳ್ನೂರು, ಏಳ್ನೂರು ಐತಿ ಎಂಟುನೂರು ಅವ್ರು ಹೇಳ್ತಾರೆ ಕೇಳಿ. ನೀವು ಕುಡುಕರು ಮೊದಲ ರೊಕ್ಕ ಅದೇನು ಟ್ಯಾಕ್ಸ್ ತೊಗೊಂತಿರ, ಆ ಬಂದ ಲಾಭದಾಗ ಮನೆ ನಡೆಸ್ತೀರಿ, ಅದ್ರ ಜೊತೆಗೆ ಇದ್ರ ಮೇಲೆ ತೊಗೊಂತಿರಲ್ಲ, ಇದು ಭಾಳ ಅದು ಅಸಹ್ಯಕರ ಅದು. ಅದಕ್ಕೆ ಅದು ಲೇಟೆಸ್ಟ್ ಒಂಥರ ಏನು ಅನ್ಬೇಕು ನಿಮ್ಗೆ, ಏನಂದ್ರೆ ನನಗೆ ಭಾಳ ಮಂದಿ ದೋಸ್ತರು ಇದಾರೆ, ಅದಕ್ಕೆ ನಾನು ಹೇಳೋದಿಲ್ಲ. ಅವರು ಎಮ್ ಆರ್ ಪಿ ರೇಟ್ ಯಾರು ಅಕಸ್ಮಾತ್ ಎಮ್ ಆರ್ ಪಿ ರೇಟ್ ಅಷ್ಟು ತೊಗೊಂಡಿರ್ತಾರಲ್ಲ, ಅದರ ಮೇಲೆ ಯಾರು ತೊಗೊಂತಾರ ಅವ್ರ ಲೈಸೆನ್ಸ್ ರದ್ದು ಮಾಡ್ರಿ ಅಂತ ಹೇಳಿದಾರೆ ಅವ್ರು. ಇದನ್ನು ಭಾಳ ತುರ್ತಾಗಿ ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ರು ಆರ್ ವಿ ತಿಮ್ಮಾಪುರ ಜೊತೆಗೆ. ಆರ್ ವಿ ತಿಮ್ಮಾಪುರ ಜೊತೆಗೆ ಅಂದ್ರೆ ಅಬಕಾರಿ ಮಂತ್ರಿ ಜೊತೆಗೆ ನಾನು ಇದನ್ನ ಖುದ್ದಾಗಿ ಹೇಳಿ ಎಮ್ ಆರ್ ಪಿ ರೇಟೇ ತಗೋಬೇಕು ಇಡೀ ರಾಜ್ಯದಲ್ಲಿ. ಎಮ್ ಆರ್ ಪಿ ರೇಟ್ ಹೆಚ್ಚಿಗೆ ತಗೊಂಡ್ರೆ ಅವ್ನ ಲೈಸೆನ್ಸ್ ರದ್ದು ಮಾಡು ಅಂತ ಹೇಳ್ತೀನಿ ಅಂದ್ರು ಸಂತೋಷ್ ಲಾಡ್. ಇನ್ನು ಎರಡನೇ, ಇದು ಒಂದನೇ ಕಂಡೀಷನ್ ಅವ್ರದ್ದು. ಎರಡನೇದ್ದು ಏನು ಅಂತ ಕೇಳಿದ್ರೆ, ನಮ್ಮನ್ನು ಕುಡುಕ ಅನ್ಬಡಿ, ಮದ್ಯಪ್ರಿಯ ಅನ್ರಿ. ಮೂರನೇ ಬೇಡಿಕೆ ಏನಂದ್ರೆ, ಮೂವತ್ತಾರು ಸಾವಿರ ಕೋಟಿ ರೂಪಾಯಿ ಬರುತ್ತಾ, ಅದ್ರೊಳಗೆ ಅಟ್ಲೀಸ್ಟ್ ಒಂದು ಹತ್ತು ಪರ್ಸೆಂಟ್ ಆದರೂ ನಮಗೆ ದುಡ್ಡು ತೆಗೆದಿಟ್ಟು ನಮ್ಮ ಆರೋಗ್ಯ, ಮಕ್ಕಳ ಆರೋಗ್ಯ, ಮಕ್ಕಳ ಎಜುಕೇಷನ್ ಆ ಬಗ್ಗೆ ನೋಡ್ರಿ, ಆ ದುಡ್ಡು ವಿನಿಯೋಗ ಮಾಡ್ರಿ. ಬೇಕಾಬಿಟ್ಟಿ ಗ್ಯಾರಂಟಿ ಕೊಟ್ಟಿರಲ್ಲ, ಯಾರ ದುಡ್ಡು ಅದ? ನಮ್ಮ ದುಡ್ಡು ಅದ. ಅದಕ್ಕೆ ನೀವೇನು ಮಾಡಬೇಕು, ಅದ್ರಾಗ ಹತ್ತು ಪರ್ಸೆಂಟ್ ತೆಗೆದಿಟ್ಟು ಒಂದು ನಿಗಮ ಮಾಡ್ರಿ, ಒಂದು ನಿಧಿ ಮಾಡ್ರಿ. ನಮ್ಮ ಮಕ್ಕಳಿಗೆ ಆ ಶಿಕ್ಷಣ, ನಮ್ಮ ಆರೋಗ್ಯ, ನಾವು ಕುಡಿದ್ರು ಲಿವರ್ ಬಾಧ ಆಗ್ತಾವೆ, ಏನು ಮಾಡ್ಬೇಕು ನಾವು? ಆಮೇಲೆ ನಮಗೆ ಆಕ್ಸಿಡೆಂಟ್ ಆದ್ರೆ ನೀವು ವಿಮೆ ಮಾಡಿಸ್ರಿ. ಈಗ ಹೆಂಗೆ ಎಲ್ಲ ವಿಮೆ ಇರ್ತಾವಲ್ಲ, ಇನ್ಶೂರೆನ್ಸ್ ಮಾಡಿಸಿರ್ತೈತಲ್ಲ, ಹಂಗೆ ಇದಕ್ಕೂ ಇನ್ಶೂರೆನ್ಸ್ ಮಾಡ್ರಿ. ಈ ಬಾಟ್ಲಿ ಮೇಲೆ ಇನ್ಶೂರೆನ್ಸ್ ಮಾಡ್ರಿ, ಎರಡು ರೂಪಾಯಿ ಹೆಚ್ಚಿಗೆ ತಗೋರಿ, ಇನ್ಶೂರೆನ್ಸ್ ತುಂಬ್ತೀವಿ ನಾವು. ಅಕಸ್ಮಾತ್ ನಾವು ಕುಡಿದು ಸತ್ತ, ಆಕ್ಸಿಡೆಂಟ್ ಆಯ್ತು, ಏನೋ ಆಯ್ತು, ನಮಗೆ ಇನ್ಶೂರೆನ್ಸ್ ಬರಲಿ. ಇನ್ನು ನಮ್ಮ ಕುಟುಂಬದಾಗ ಯಾರ್ದಾರ ಮದುವೆ ಆದ್ರೆ ಎರಡು ಲಕ್ಷ ರೂಪಾಯಿ ಕೊಡ್ರಿ, ಆಮೇಲೆ ಹತ್ತು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಮಾಡಿ.
ಬಹಳ ಅರ್ಥಗರ್ಭ ಅರ್ಥವಾಗಿರ್ತಕ್ಕಂಥ ಅರ್ಥಗರ್ಭಿತ ಮತ್ತು ಸರ್ಕಾರ ಗಮನ ಸೆಳೆಯುವಂತಾನೆ ಅವು ಬೇಡಿಕೆ ಇದಾವೆ. ನಿಜಕ್ಕೂ ಹೌದು, ಭಾಳ ನೀವು ಕೇಳಿದ್ರೆ ಅದು ಗೊತ್ತಾಗತ್ತೆ. ಆಮೇಲೆ ಈ ಅಧಿಕಾರಿ ಅಧಿಕಾರಿಗಳು ಏನು ಎಕ್ಸೈಸ್ ಅದಾರಲ್ಲ ಇವರು, ಅಬಕಾರಿ ಅಧಿಕಾರಿಗಳು ಲಂಚ ತಿಂತಾರಲ್ಲ, ಇವ್ರಿಗೆ ಬರೇ ಸಸ್ಪೆಂಡ್ ಮಾಡಬೇಡ್ರಿ, ಇವ್ರ ಮನಿ ಪೂರ್ತಿ ಹಾಳಾಗಂಗೆ ಡಿಸ್ಮಿಸ್ ಮಾಡ್ರಿ ಇವರು. ಯಾಕೆ ನಮ್ಮ ಮನೆ ಹಾಳು ಮಾಡ್ಯಾರ ಇವರು. ಇವ್ರು ಲಂಚ ತೊಗೊಳಕ, ಇವ್ರ ಲಂಚ ಸಲುವಾಗಿ ನಮಗೆ ಜಾಸ್ತಿ ತೊಗೊಂತಾರ, ಎಮ್ ಆರ್ ಪಿಕ್ಕಿಂತ ಜಾಸ್ತಿ ತೊಗೊಳ್ದಿವ್ರು. ಹಳ್ಳಿ ಹಳ್ಳಿ ಹೋಗ್ತಾರ, ಗ್ರಾಮ ಗ್ರಾಮ ಹೋಗ್ತಾರ, ಬರೇ ರೊಕ್ಕ ಹೊಡಿತಾರ ಈ ಎಕ್ಸೈಸ್ದವರು. ಅವ್ರನ್ನ ಇಲ್ಲೋಡಿಲ್ಲ, ಅವ್ರಿಗೆ ಮನುಷ್ಯರಲ್ಲ ಅವರು. ನೀವು ಇಲ್ಲೋ ಭಾಳ ಕೆಟ್ಟ ಪದಗಳನ್ನು ಉಪಯೋಗ ಮಾಡ್ಬೇಕು ನಿಮ್ಮನ್ನ. ಇಂಥ ಲಂಚ್ ಕೋರ್ ಅಂದ್ರೆ ಅವರು. ಈ ಕಾಯ್ದೆ ಕಲಂ ಜಾರಿಗೆ ಮಾಡಿದಾಗ ಒನ್ ಫಾರ್ಟಿ ಫೋರ್ ಅದು ಇದು ಮಾಡಿದಾಗ ಅಂಗಡಿಗಳು ಮುಂಭಾಗಲು ಬಂದಿರ್ತಾವೆ, ಹಿಂಭಾಗಲು ಓಪನ್ ಇರುತ್ತೆ. ಅಲ್ಲಿ ಮತ್ತು ಒನ್ ಟು ಡಬಲ್ ರೇಟ್. ಈಗ ಎಕ್ಸೈಸ್ದವ್ರಿಗೆ ಕಣ್ಣಿಗೆ ಕಾಣೋದಿಲ್ಲ, ಎಕ್ಸೈಸ್ದವ್ರಿಗೆ ಕಣ್ಣಿಗೆ ಕಾಣೋದಿಲ್ಲ ರೇ. ಪಗಾರ ತೊಗೊಂತೀರಂದ್ರೆ ಅದರ ಪ್ರಕಾರ ಕೆಲಸ ಮಾಡಬೇಕು. ಯಾಕ್ರಿ ಲಂಚ ತೊಗೊಂಡು ಸಾಯ್ತೀರಿ? ಯಾಕೆ ಏನಿದು ಲಂಚ ಅಂದ್ರೆ ಅಷ್ಟು ಭ್ರಷ್ಟತೆನಾ? ಇದ್ರಾಗೂ ಭ್ರಷ್ಟರ? ಆ ಗುಳಿಗೆ ಹಾಸ್ಪಿಟ್ಲಾಗೂ ಭ್ರಷ್ಟತೆ. ಈ ಕುಡುಕರು ಪಾಪ ಅವು ಚಟ ಕಲ್ತಿರ್ತಾವ, ಅನಿವಾರ್ಯವಾಗಿ ಕುಡಿಬೇಕಲ್ಲ, ಅದ್ರಾಗೂ ಭ್ರಷ್ಟತೆ. ಥೂ ನಿಮ್ಮ. ಇದು ಎರಡನೇದು. ಇವ್ರನ್ನ ವ್ಯವಸ್ಥೆ ಮಾಡಿ. ಇನ್ನು ಇನ್ನೊಂದು ಭಾಳ ಚಂದ ಹೇಳಿದ್ರು, ಒನ್ ಇಂಡಿಯಾ ಒನ್ ಎಲೆಕ್ಷನ್ ಅಂತ ಮಾಡ್ತೀರಿ, ಒನ್ ರೇಷನ್ ಕಾರ್ಡ್ ಅಂತ ಮಾಡ್ತೀರಿ. ಹಂಗೆ ನಮಗೂ ಒಂದು ಕ್ವಾರ್ಟರ್ ಒಬ್ರಿಗೆ ಮಾಡಿಬಿಡ್ರಿ, ನಾವು ಜಾಸ್ತಿ ಕುಡಿಯೋದೇ ಇಲ್ಲ, ಒಂದು ಕ್ವಾರ್ಟರ್ ಮಾಡ್ರಿ. ಮದ್ಯಪ್ರಿಯರು ನಾವು ಕುಡಿಬೇಕು ಅನಿವಾರ್ಯ, ಒಂದು ಕ್ವಾರ್ಟರ್ ಮಾಡ್ರಿ. ಅವಾಗಂತರೂ ಸಚಿವರು ಸಿಕ್ಕಾಪಟ್ಟೆ ನಕ್ಕರು. ಆಯ್ತಾ? ಇನ್ನು ಆಂಬುಲೆನ್ಸ್ ಕೊಡ್ರಿ ನಮಗೊಂದು. ಅಕಸ್ಮಾತ್ ನಾವು ಕುಡಿದು ಎಲ್ಲಾರು ಬಿದ್ವಿ, ಏನಾರ ಆತು, ಅನಾಹುತ ಆತು, ಕೂಡಲೇ ಆಂಬುಲೆನ್ಸ್ ತರ್ಬೇಕು ನಮ್ಗೆ. ಯಾಕೆ ನಮ್ಮ ಟ್ಯಾಕ್ಸ್ ನಾವು ರೊಕ್ಕ ಕೊಡ್ತೀವಿ, ಅದು ಅಲ್ಲಿ ಟ್ಯಾಕ್ಸ್ ತುಂಬ್ತೀವಿ, ನಾವು ಕುಡಿದು ಕುಡಿದು ಬಿದ್ದಿರ್ತೀವಿ. ಅವಾಗ ಅವರು ಸಚಿವರು ಹೇಳಿದ್ರು, ಇಲ್ಲ ಕುಡ್ದಿರ್ತೀವಿ, ಕಡಿಮೆ ಕುಡೀರಿ ಅಂತ. ಕುಡಿಯುವಾಗ ನಾವು ಕರೆಕ್ಟಾಗಿ ಕುಡಿತೀವಿ, ಅದು ನಮ್ಗೆ ಗೊತ್ತಿಲ್ಲ, ಏನೋ ಆಗ್ತದೆ. ಬರೀ ಈಗ ಸಾಯಂಕಾಲ ಆಕ್ಸಿಡೆಂಟ್ ಆದ ಕೂಡ ಅಥವಾ ಏನಾರು ಬಿದ್ರು ಎದ್ರು ಅನ್ಕೊ ಯಾರು ಎಬ್ಸೋದಿಲ್ಲ, ಯಾಕೆ ಗೊತ್ತಾ, ಅವ್ರು ಕುಡ್ದನ್ ಬಿಡ್ಲಿ ಅಂತ. ಸುಳ್ಳದು, ತಪ್ಪದು, ಹಂಗಲ್ಲ ಅದು. ಇರಲಿ, ಅದಕ್ಕೂ ಆಂಬುಲೆನ್ಸ್ ಮಾಡ್ರಿ ಅಂತ. ಇನ್ನು ಅವ್ರು ಏನು ಹೇಳ್ತಾರೆ, ಕುಡಿದು ನೀವು ಡ್ರಿಂಕ್ ಆ್ಯಂಡ್ ಡ್ರೈವ್. ಈಗೇನು ಆಧುನಿಕ ಮಷಿನ್ ಬಂದವು, ನಾನು ಸ್ಟೇರಿಂಗ್ನಾಗ ಕುಂತು ಕೂಡ ಗಾಡಿನೇ ಚಲೋ ಆಗಬಾರ್ದು, ಹಂಗೆ ಮಾಡ್ರಿ ಅಂತಾರೆ ಅವರು. ನಾ ಈಗ ನೀವು ಸ್ಮೆಲ್ ಇದನ್ನ ಹಿಡಿತೀರಿ ನೀವು, ಇಷ್ಟು ಕುಡಿಬೇಕು ಇಷ್ಟು ಅಂತ ಹೇಳಿ. ಅದ್ರ ಬದಲು ಹಿಂಗೆ ಮಾಡ್ರಿ, ಒಂದು ಮಾಡರ್ನೈಸ್ಡ್ ಒಂದು ಟೆಕ್ನಾಲಜಿ ಕಂಡು ಹಿಡೀರಿ. ಸರ್ಕಾರ ಏನು ಬೇಕಾದ್ರೆ ಮಾಡ್ತೈತಿ, ಟ್ಯಾಕ್ಸ್ ಬೇಕಾದ್ರೆ ಏನು ಬೇಕಾದ್ರೆ ಮಾಡ್ತಿರಲ್ಲ, ಹೆಂಗೆ ಎಲ್ಲೆಂದ್ರೆ ಹುಡುಕಿ ಟ್ಯಾಕ್ಸ್ ಹಾಕ್ತೀರಿ. ಇವ್ರು ಎಮ್ ಆರ್ ಪಿ ತಿನ್ನೋದಿಲ್ಲ, ಎಂತಿಂಥ ಬಿಲ್ಡಿಂಗ್ ಕಟ್ಟಿಲ್ಲ ಇವರು. ಹಂಗೆ ಆಯಿತು. ಇನ್ನು ಎರಡನೇದ್ದು ಇದು ಮುಖ್ಯವಾಗಿ ಅವರು ಹೇಳಿದ್ದು, ಆಮೇಲೆ ನಮ್ಮ ಕುಟುಂಬಕ್ಕೆ ರಕ್ಷಣೆ ಕೊಡಿ, ಮಕ್ಕಳ ಎಜುಕೇಷನ್ ವ್ಯವಸ್ಥೆ ಮಾಡಿ ಸರ್ಕಾರ, ಕುಡುಕರು ಅನ್ಬೇಡಿ, ಮದ್ಯಪಾನ ಪ್ರಿಯರು ಅನ್ರಿ, ಮದ್ಯಪಾನ ಪ್ರಿಯರಿಗೆ ಗೌರವ ಕೊಡಿ. ಆಮೇಲೆ ಎಮ್ ಆರ್ ಪಿ ರೇಟ್ ಹೆಚ್ಚಿಗೆ ಅದನ್ನು ತಗೊಂಡು ಏನಾರು ಹೆಚ್ಚಿಗೆ ತಗೊಂಡ್ರೆ ಅವ್ರ ಮೇಲೆ ತಕ್ಕದಂಥ ಶಿಕ್ಷೆ ಕೂಡಲೇ ಕೊಡ್ರಿ, ಲೈಸೆನ್ಸ್ ರದ್ದು ಮಾಡ್ರಿ.
ಬಹಳ ಅದ್ಭುತವಾದಂಥ ಚರ್ಚೆ ಮಾಡಿದರೆ ಅದನ್ನ ಈಗ ನಿಮ್ಗೆ ತೋರಿಸ್ತೇನೆ. ಸಚಿವರು ಮುಂದೆ ಅವರು ಹೇಳಿದ್ದಾರೆ, ಅವ್ರು ಏನೇನು ಹೇಳಿದ್ದಾರೆ ಕೇಳ್ಕೊಂಬರೋಣ, ಆಮೇಲೆ ಹೇಳ್ತೇನೆ.
ಕುಟುಂಬಗಳಿಗೆ ಅವನು ಹೆಲ್ತ್ ಫೇಲ್ ಆಗ್ತಿದ್ದಾನೆ ಜಾಸ್ತಿ ಕುಡಿದು. ಆಮೇಲೆ ನಿಮ್ಮಲ್ಲಿ ಸೆಕೆಂಡ್ಸು ಮಾರಿ ಹೆಲ್ತನ್ನ ಇವತ್ತು ಕಳ್ಕೊಂತ ಇದ್ದಾರೆ. ಅದರಿಂದ ಒರಿಜಿನಲ್ ಮಾರೋ ಮುಖಾಂತರ.
ಪ್ರಥಮವಾಗಿ ಎಮ್ ಆರ್ ಪಿ ಎಮ್ ಆರ್ ಪಿಯನ್ನು ಮಾಡಬೇಕು. ಸರ್ಕಾರ ಏನು ಮಾಡ್ತಾ ಇದೆ, ಎಮ್ ಆರ್ ಪಿ ಬಾಟ್ಲ್ ಮೇಲೆ ಬಂದಿದ್ದನ್ನ ಅದಕ್ಕಿಂತ ಹೆಚ್ಚಿಗೆ ಹಣನ ಪಡಿತಾ ಇದ್ದಾರೆ. ಅದು ಸಂಬಂಧಪಟ್ಟ ಇಲಾಖೆ ನಿಷ್ಕ್ರಿಯ ಆಗಿದೆ ಕರ್ನಾಟಕದಲ್ಲಿ. ಇವತ್ತು ನಮ್ಮ ಕೂಲಿ ಕಾರ್ಮಿಕರು, ರೈತ ಕಾರ್ಮಿಕರು ಇವತ್ತು ಕಷ್ಟ ಮಾಡಿ ಬಂದು ಅಲ್ಲಿ ಹೋಗಿ ಕುಡಿತಾರೆ. ನಲ್ವತ್ತು ರೂಪಾಯಿ ಇರೋದನ್ನ ಎಂಬತ್ತು ರೂಪಾಯಿವರೆಗೂ ಕೂಡ ಮಾರಾಟ ಆಗ್ತದೆ. ಒಂದ್ ಕಡೆ ಅಂಗಡಿ, ಒಂದ್ ಕಡೆ ಹಳ್ಳಿಗೆ ಹೋಗಿ ಹಿಡಿತಾರೆ. ಅದು ಇತಿಹಾಸ ಇಲ್ಲ ಕರ್ನಾಟಕದಲ್ಲಿ. ಅದಕ್ಕೆ ನಮ್ಮ ಬೇಡಿಕೆ ಏನಂದ್ರೆ, ನಾವು ನಮಗೊಂದು ನಿಗಮ ಮಾಡಬೇಕು. ನಮ್ಮಲ್ಲಿ ಏನು ವರ್ಷಕ್ಕೆ ಮೂವತ್ತಾರು ಸಾವಿರ ಕೋಟಿ ಏನು ಆದಾಯ ಕೊಡ್ತಾ ಇದೀವಿ ಸರ್ಕಾರಕ್ಕೆ, ಅದರಲ್ಲಿ ನಮಗೆ ಹತ್ತು ಪರ್ಸೆಂಟನ್ನು ತೆಗೆದು ಒಂದು ನಿಧಿ ಮಾಡಬೇಕು. ನಮ್ಮಲ್ಲಿ ಜಾತಿ ಇಲ್ಲ, ಎಲ್ಲ ವರ್ಗದವರು ಬಡತನದವರು ಇದ್ದಾರೆ. ನಮ್ಮಲ್ಲಿ ಎಲ್ಲರಿಗೂ ಅದಕ್ಕೆ ಸಂಬಂಧಪಟ್ಟವ್ರಿಗೆ, ಅದರ ಅರ್ಹತೆ ಇರೋರಿಗೆ ನಮಗೆ ಸಹಾಯ ಮಾಡಬೇಕು. ಮತ್ತೆ ಅವ್ರ ಮಕ್ಕಳಿಗೆ ಎಜುಕೇಶನ್ ಕೊಡಬೇಕು. ಏನು ಎಜುಕೇಶನ್ ಕೊಡೋದಂದ್ರೆ ನಮ್ಮ ಮಕ್ಕಳುಗಳು ಓದಿರೋದಿಲ್ಲ ಅಂತ ಮಕ್ಕಳನ್ನ ಮುಖ್ಯವಾಹಿನಿಗೆ ತರಬೇಕು. ಆಗ ಎಲ್ಲರಂತೆ ಬಡ ಕುಟುಂಬದ ಮಕ್ಕಳುಗಳು ಕೂಡ ಮೇಲ್ ಬರಬೇಕು ಅನ್ನೋದು ನಮ್ಮ ಉದ್ದೇಶ. ಜೊತೆಗೆ ನಮ್ದು ಕುಡಿಬೇಕನ್ನೋದಲ್ಲ ನಮ್ಮ ಸಂಘ, ನಮ್ದೊಂದು ಸ್ಲೋಗನ್ ಇದೆ, ಸತ್ಯ ನುಡಿ ನಿತ್ಯ ದುಡಿ ಸ್ವಲ್ಪ ಕುಡಿ ಮನೆಗೆ ನಡಿ ಅಂತ. ಅಂದ್ರೆ ಸಾವಿರ ರೂಪಾಯಿ ದುಡಿದ್ರೆ ಒಂದ್ ನೂರು ರೂಪಾಯಿ ಕುಡಿದು ಒಂಬೈನೂರು ರೂಪಾಯಿನ ಕುಟುಂಬಕ್ಕೆ ತಂಡ ಕೊಡಿ ಅಂತೇಳಿ ಒಂದು ಇದು ಮಾಡ್ತಾ ಇದ್ವಿ, ರಾಜ್ಯಾದ್ಯಂತ ಮಾಡ್ತಾ ಇದ್ವಿ. ತಾವು ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ನಿಗಮ ಮತ್ತೆ ಹೆಲ್ತ್ ಆಯ್ತು. ಮತ್ ಒಂದ್ ಕಡೆ ಒಂದ್ ಕಡೆ ಇಲ್ಲಿ ಇಲ್ಲಿ ಐನೂರು ರೂಪಾಯಿ ತಗೊಳ್ತಾರೆ, ಇಲ್ಲಿ ಪೊಲೀ ಹತ್ತು ಇಪ್ಪತ್ತೈದು ಸಾವಿರದವರೆಗೂ ಇದೆ, ಹತ್ತರಿಂದ ಇಪ್ಪತ್ತೈದು ಸಾವಿರದವರೆಗೂ ಆಗ್ತಾ ಇದ್ದಾರೆ.
ಹತ್ತು ಸಾವಿರ ಹಾಕ್ತಾರೆ.
ಅಲ್ಲ, ಅಲೋ ಮಾಡ್ಬೇಕಂತ ಹೇಳ್ತಿಲ್ಲ ಸರ್. ನಿಮ್ಮಲ್ಲಿ ಏನಾಗಿದೆ, ನಮ್ ನಮ್ ದೇಶ ಒಂದು ತಲೆ ಕೂದಲಲ್ಲಿ ಒಬ್ಬ ಮರ್ಡರ್ ಮಾಡ್ದವನ್ನ ಒಂದ್ ತಲೆ ಕೂದಲಲ್ಲಿ ಹಿಡಿತಾರೆ. ಹಾಗೆ ನಮಗೂ ಒಂದು ಸೆನ್ಸರ್ ಮಾಡಿ, ಅದಕ್ಕೆ ಸ್ಟೈರಿಂಗ್ ಮೇಲೆ ಕೂತ್ರೆ ಸ್ಟಾರ್ಟ್ ಆಗ್ದಂಗ್ ಮಾಡಿ, ಯಾಕೆ ಮಾಡಬಾರ್ದು ತಾನೆ? ಈ ಈ ಒಂದು ಇದ್ರಲ್ಲಿ ತಂತ್ರಜ್ಞಾನದಲ್ಲಿ
ಆ ಸರ್, ಇಷ್ಟೆಷ್ಟು ಆದಾಯ ಇದೆಯಲ್ಲ ಸರ್, ಇದ್ರ ಆದಾಯ ಇದೆಯಲ್ಲ ಸರ್, ಒಂದು ಪ್ರತಿಯೊಂದು ಆಂಬುಲೆನ್ಸ್ ಬಿಡಿ ಸರ್. ಹುಡುಗರು ಆದಾಯ ಬೇಕು ಅವ್ರಿಗೆ, ಅವ್ರಿಗೆ ಒಂದು ಸವಲತ್ತು ಬೇಡ ಸರ್. ಆ ಏನ್ ಏನೇ ಒಂದು ಸರ್ಕಾರಕ್ಕೆ ಆದಾಯ ಬೇಕು ಅಂದ್ರೆ ಇದ್ರ ಮೇಲೆ ಎಂಬ ರೈಟ್ ಹಾಕ್ತೀರಾ?
ಸರ್, ಪ್ರಥಮವಾಗಿ ಪ್ರಥಮವಾಗಿರ್ತಕ್ಕಂಥದ್ದು ಯಾವುದೇ ಯಾವುದೇ ವಸ್ತು ಎಂ ಆರ್ ಪಿಗಿಂತ
ಒಂದು ಆಂಬುಲೆನ್ಸ್ ಬಿಡಿ ಸರ್ ಒಂದೊಂದಕ್ಕೆ. ಯಾರಿಗೆ? ಕುಡುಕರಿಗೆ ಬಿಡಿ ಸರ್, ಮದ್ಯಪಾನರಿಗೆ ಬಿಡಿ ಸರ್, ಮದ್ಯಪಾನರಿಗೆ ಬಿಡಿ.
ಸರ್ ಪ್ರಥಮವಾಗಿ ಸರ್
ಸರ್ ಮದ್ಯ ಸರ್ ವರ್ಷಕ್ಕೆ ಸರ್ ಮದ್ಯಪಾನ ಪ್ರಿಯರಿಂದ ಮೂವತ್ತಾರು ಸಾವಿರ ಕೋಟಿ ಬರುತ್ತೆ ಸರ್.
ಅವ್ರಿಗೆ ಗೊತ್ತಿಲ್ವಲ್ವ
ಅಲ್ಲ ಸರ್ ಸರ್
ಯಾರು ಸರ್? ಈಗ ಎಲ್ಲರೂ ಹಂಗೆ ಮಾಡ್ತಿಲ್ವಲ್ಲ ಸರ್.
ಅಲ್ಲ ಸರ್, ಈಗ ತಡಿ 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 ಸರ್, ಇನ್ನೊಂದು ಮಾಡಿ ಸರ್. ಏನು ಈಗ ಒಂದ್ ರೇಷನ್ ಒಂದ್ ಕಾರ್ಡ್ ಮಾಡಿತ್ತಲ್ಲ, ಒಂದು ಒಂದು ಒಬ್ಬನಿಗೆ ಒಂದು ಕ್ವಾರ್ಟರ್ ನಂಗೆ ನಿಗದಿ ಮಾಡಿ ಸರ್.
ಸರ್ ಮಾಡಿ ಸರ್, ಟೈಪ್ ಮಾಡಿ ಸರ್.
ಮಾಡಿ ಸರ್.
ಅವ್ನು ಟೈಪ್ ಮಾಡಿ ಅವ್ನಿಗೆ ಅವ್ನ ಇನ್ಸೂರೆನ್ಸ್ ಹೋಗ್ಲಿ ಸರ್.
ಅವನು
ಅವ್ನು ಟೈಪ್ ಮಾಡಿ ಅಂದ್ರೆ ಅವ್ನ ಕ್ವಾರ್ಟರ್ ಏನಿತ್ತು ಅವ್ನ ಇನ್ಸೂರೆನ್ಸ್ ಹೋಗ್ಲಿ ಸರ್.
ಅವನು ಇಂಪ್ರೂವ್ ಆಗ್ತಾನೆ ಸರ್, ಅವನು ಇಂಪ್ರೂವ್ ಆಗ್ತಾನೆ.
ಅಲ್ಲ ಸರ್, ಇದು ನಗಾಡೋ ಕ್ವಶನ್ ಅಲ್ಲ ಇದು.
ಇಲ್ಲ ಸರ್, ರೈತ ಬದುಕ್ಬೇಕು ಅಂದ್ರೆ ಅದ್ ಮಾಡ್ಲೇಬೇಕು ಸರ್ಕಾರ.
ಸರ್, ಪ್ರಥಮ ಸರ್, ಪ್ರಥಮವಾಗಿ ಪ್ರಥಮವಾಗಿ ಸರ್, ತಡೀರಿ
ಒಂದ್ ಕ್ವಾರ್ಟರ್ ಕೊಡಿ.
ಅಲ್ಲ ಸರ್, ಅಲ್ಲ ಸರ್, ಎಲ್ಲರಿಗೂ ಹೇಳಿದ್ದೆ.
ಸರ್, ಒಂದು ಸೆಕೆಂಡ್ ಸರ್. ಪ್ರಥಮವಾಗಿ ಸರ್, ಎಂ ಆರ್ ಪಿನ
ಬಂದು ಅವ್ರಿಗೇನು ಕೇಳೋದಿಲ್ವಲ್ಲ ಸರ್.
ಒಂದು ನಿಧಿನೂ ಮಾಡಬೇಕು ಸರ್.
ಆ ನಿಧಿ ಬಗ್ಗೆ ನಾನು ಪ್ರಸ್ತಾವ
ಆರೋಗ್ಯ ಏನಾಗಿದೆ, ಆರೋಗ್ಯ ಏನಾಗ್ತಾ ಇದೆ, ಒಬ್ಬ ಕುಡಿದು ಕುಡಿದು ಲಿವರ್ ಹೋಗುತ್ತೆ, ನಾಲ್ಕರಿಂದ ಐದು ಲಕ್ಷ ಅವ್ನ್ ಅವ್ನ್ ಕಟ್ಟಕ್ ಆಗೋದೇ ಇಲ್ಲ.
ಸರ್ ಫಸ್ಟ್ ಇದೊಂದು ಸರ್, ಕುಡುಕ ಅನ್ನೋ ಕೀಳು ಪದ್ಧತಿ ತೆಗಿಸ್ಬೇಕು ಸರ್.
ದಯಮಾಡಿ ಮಾಡಿ ಸರ್, ಪದ ತೆಗಿಬೇಕು. ಮದ್ಯಪಾನ ಪ್ರಿಯರು
ಮದ್ಯಪಾನ ಪ್ರಿಯರು ಅಂತ ಇದ್ ಮಾಡಿದ್ದಾರೆ.
ಆ ಕುಡುಕನ ಕೀಳು ಪದ ಕೀಳು ಮಾತನ್ನ ತೆಗಿಬೇಕು, ಅದಕ್ಕೆ ನಿಷೇಧ ಮಾಡ್ಬೇಕು ಸರ್.
ಮದ್ಯಪಾನ ನಮ್ಮ ಸರ್, ನಿಮ್ಮ ಅಸೆಂಬ್ಲಿ ಒಳಗಡೆ
ಬನ್ನಿ, ಸೈಡ್ ಬಂದ್ಬಿಡಿ ಸಾಕು.
ಆಧಾರ್ ಕಾರ್ಡ್ ಲಿಂಕ್ ಮಾಡ್ತೀವಿ, ನಿಮ್ ಕೈ ಕಾಲ್ ಹಿಡ್ಕೊಂಡ್ಬಿಡ್ತೀವಿ. ದಯಮಾಡಿ ನಿಮ್ ಕಾಲ್ ಹಿಡ್ಕೊತೀವಿ. ರೈತ ಉಳಿಬೇಕು ಅಂದ್ರೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ತೀವಿ. ಒಂದ್ ಕ್ವಾರ್ಟರ್ ಕೊಡಿ.
ಇನ್ಶೂರೆನ್ಸ್ ಅಕ್ರಮ ನಡೆಯಲ್ಲ ಸರ್, ಅಕ್ರಮ ನಡೆಯೋದಿಲ್ಲ, ಬಿಲ್ ಕೊಡ್ತಾರೆ.
ದಿನ ಒಂದ್ ಕ್ವಾರ್ಟರ್ ಕೊಟ್ರೆ ನಾನೂರು ರೂಪಾಯಿ ಮನೆಗೆ ಕೊಡ್ತಾರೆ.
ಬಸ್ ಬಸ್ ಹತ್ತಿದ ತಕ್ಷಣ ಒಂದು ಟಿಕೆಟ್ ಕೊಡ್ತಾರೆ. ಟಿಕೆಟ್ ಕೊಟ್ಟು ಮುಂದೆ ಹೋದ್ರೆ ಆಕ್ಸಿಡೆಂಟ್ ಆದ್ರೆ ಎರಡು ಲಕ್ಷ ರೂಪಾಯಿ ತಲೆ ಮೇಲಿದೆ. ಆ ತಲೆ ಮೇಲೆ ತಡಿ ತಡೀರಿ, ತಲೆ ಮೇಲಿದೆ ಸರ್. ಇವತ್ತು ಬಾಟ್ಲು ಮೇಲೆ ಮಾಡಿ ಸರ್, ಇನ್ಶೂರೆನ್ಸ್ ಮಾಡಿ, ಎರಡು ರೂಪಾಯಿ ಜಾಸ್ತಿ ತಗೊಳ್ಳಿ ನಮ್ಮ ಹತ್ರ. ಎರಡು ಲಕ್ಷ ಇನ್ಶೂರೆನ್ಸ್ ಕೊಡಿ, ಬಾಟ್ಲು ಮೇಲೆ ಇನ್ಶೂರೆನ್ಸ್ ಕೊಡಿ.
ಅಲ್ಲ, ಇದು ಒಳ್ಳೆ ಐಡಿಯಾ ಇದೆ, ನಾನು ಖಂಡಿತವಾಗಿ ಮಾತಾಡ್ತೀನಿ.
ಒಂದು ಇನ್ಶೂರೆನ್ಸ್ ಕಂಪನಿ ಸರ್, ಸರ್ಕಾರಕ್ಕೆ ಇನ್ಶೂರೆನ್ಸ್ ಕಂಪನಿಯಿಂದನೂ ಲಾಭ ಆಗುತ್ತೆ ಸರ್. ಒಬ್ಬ ಯಾವುದೋ ಇನ್ಶೂರೆನ್ಸ್ ಕಂಪನಿಯನ್ನು ನಮ್ಮ ಸಮಾಜಕ್ಕೆ ಲಾಭ ಆಗುತ್ತೆ. ಒಂದು ಇನ್ಶೂರೆನ್ಸ್ ಮಾಡ್ಕೊಡಿ, ಆ ಬಾಟ್ಲು ಮೇಲೆ ಇನ್ಶೂರೆನ್ಸ್ ಮಾಡಿ
ಸರ್. ಸಣ್ಣ ಪುಟ್ಟ ಹಳ್ಳಿಗಳಿಗೆ ಹಾಲು ಬರಲ್ಲ ಸರ್, ಹಾಲು ಬರಲ್ಲ. ಮನೆ ಮನೆಗೆ ಮದ್ಯ ಕಾರಲ್ಲಿ ತಂದು ಅಂಗಡಿಗಳಲ್ಲಿ ಕೊಟ್ಟು ಹೋಗ್ತಾರೆ ಸರ್.
ಮದ್ಯಪಾನ ಮದ್ಯ ಬರುತ್ತೆ, ಅಂಗಡಿಗಳೆಲ್ಲ ಮಾರ್ತಾರೆ
ಅವರೇ ಇವನ್ ತಿಂತಾರೆ ಕೊಟ್ಟು ಬಂದು ಅಂತ ಅವ್ರ ಹಿಂದ್ಗಡೆಯಿಂದ ಪೊಲೀಸ್ನವ್ರು ಕಳಿಸ್ತಾರೆ, ಅಬ್ಕಾರ್ಯರು ಕಳಿಸ್ತಾರೆ.
ನೀವು ಅದನ್ನ ನೀವು ಇನ್ಶೂರೆನ್ಸ್ ಮಾಡಿದ್ರೆ
ಅಬ್ಕಾರ್ಯರ್ದು ಏನು ಕೆಲಸ ಇಲ್ಲ ಸರ್, ಅವ್ರದ್ದು ಏನು ಮಾಮೂಲಿ ವಸೂಲಿ ಮಾಡೋದು, ಅಲ್ಲಿ ಫೋನಲ್ಲಿ ಕುತ್ಕೊಂಡು ಮತ್ತೆ ಅವ್ರ ಅಬ್ಕಾರ್ಯರು ಬರೋದೇ ಇಲ್ಲ.
ಅಷ್ಟೇ ಸರ್.
ಮತ್ತೆ ಹಳ್ಳಿ ರೈತರ ಮನೆಗೆ ಹೋಗೋದು, ಅವ್ನು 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 ಹೆಂಗ್ ಬೇಕಂಗ್ ಹೇಳೋದು, ಹೆಂಗಸ್ರು ಮಕ್ಳಿಗೆ ಕೇಳಿ ಉಡಾಪೆ ಮಾತಾಡೋದು, ವಿಚಾರ ಮಾಡೋದು, ಅವ್ರು ಮಾಮೂಲಿ ವಸೂಲಿ ಮಾಡೋದು, ಮತ್ತೆ ಬರೋದು, ಅವ್ರು ಮತ್ತೆ ಅದೇ ಕೆಲಸ ಮಾಡ್ತಾರೆ. ರೈತ ಸಣ್ಣ ಪುಟ್ಟ ರೈತ ಅಂಗಡಿಗಳು ಮಾಡ್ತಿದ್ದಾರೆ.
ಸರ್ ಏನಿಲ್ಲ ಸರ್, ನಿಮ್ಮನ್ನ ನಿಮ್ಮನ್ನ ಯಾವುದೋ ಒಂದ್ ಕಡೆ ಒಂದು ಈ ದೇಶದ ಎಂಬತ್ತು ಪರ್ಸೆಂಟ್ ಜನ ನಿಮ್ಮನ್ನ ಇದು ಮಾಡಿದ್ರೆ ದೇವ್ರ ತರ ಪೂಜೆ ಮಾಡ್ತಾರೆ ಸರ್. ಎರಡು ಲಕ್ಷ ರೂಪಾಯಿ ಒಂದು ಇನ್ಶೂರೆನ್ಸ್ ಮಾಡಿ ಸರ್, ನೀವು
ಇದು ಹಾಳಾಗ್ತಿರೋದೇ ಮೈ.
ಇಲ್ಲ, ಇನ್ಶೂರೆನ್ಸ್ ಒಳ್ಳೆ ಸ್ಕೀಮ್ ಅಂತ ಅಷ್ಟೇ.
ಇನ್ಶೂರೆನ್ಸ್ ಮಾಡಿ ಸರ್.
ಒಂದು ಒಂದು ಲೆಕ್ಕದಲ್ಲಿ ಇನ್ಶೂರೆನ್ಸ್ ಅನ್ನೋ ಪದ ಏನಿದೆ ಅದು ಸಮ್ವೇರ್ I think look into ಅಂತ ನನ್ನ ಅಭಿಪ್ರಾಯ. ಅದು ನಮ್ಮ ಇಲಾಖೆಯಿಂದ ಕೂಡ ನಾವು ಯೋಚನೆ ಮಾಡ್ತೀವಿ. ಆಮೇಲೆ ಮುಂದೆ ಸಂಬಂಧಪಟ್ಟಿರ್ತಕ್ಕಂಥ ಸಚಿವರು ಕೂಡ ಮಾತನಾಡ್ತೀವಿ, ನೋಡೋಣ how it develops ನೋಡೋಣ. ಒಂದು ಇನ್ನೊಂದೇನೆಂದರೆ ಎಮ್ ಆರ್ ಪಿಕಿನ ಮೇಲೆ ಜಾಸ್ತಿ ಯಾರು ಮಾರ್ತಾರೆ ಖಂಡಿತವಾಗ್ಲೂ ಸರ್ಕಾರ ಕ್ರಮ ತಗೊಳುತ್ತೆ. ಆಮೇಲೆ ಯಾರು ಆ ಥರ ಮಾರ್ತಾರೆ ಅವ್ರ ಲೈಸೆನ್ಸ್ನ ರದ್ದು ಮಾಡಬೇಕೆಂಬುದೊಂದು ಡಿಮಾಂಡ್ ಇದೆ. ಖಂಡಿತವಾಗ್ಲೂ ಸರ್ಕಾರ ಕ್ರಮ ತಗೊಳುತ್ತೆ. ಬೇರೆ ವಿಚಾರಗಳನ್ನ ನಾನು ಅದನ್ನ ಬರೆದಿದ್ದಾರೆ, ಆ ಲಿಖಿತ ರೂಪದಲ್ಲಿ ಬರೆದಿದ್ದಾರೆ. ಇದ್ರ ಬಗ್ಗೆ ಪ್ರಸ್ತಾವನೆ ಮಾಡಿದ್ರೆ ಸರಿಯಲ್ಲ, ಅದಕ್ಕೆ ಸರ್ಕಾರಕ್ಕೆ ಕೊಡ್ತೀನಿ. ಅವ್ರು ಒಂದು ಏನು ಪರ್ಟಿಕ್ಯುಲರ್ ಆಗಿದ್ದಾರೆ ಅಂತಂದ್ರೆ ಆ ಕುಡುಕ ಅನ್ನೋದು ಪದ ತೆಗೀರಿ ಅಂತ ಹೇಳಿ, ಅದೊಂದು ಮದ್ಯ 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 ಪ್ರಿಯ ಮದ್ಯಪಾನ ಪ್ರಿಯರು ಅಂತ ಹೇಳಿ ಮಾಡಿ ಅಂತ ಅವ್ರದ್ದು ಡಿಮಾಂಡ್ ಇದೆ.
ಪ್ರಿಯರು.
ಖಂಡಿತವಾಗ್ಲೂ ನಾನು ಸಚಿವರಿಗೆ ಸರ್ಕಾರಕ್ಕೆ ಗಮನಕ್ಕೆ ತರ್ತೀನಿ.
ಒಂದು ಈ ಹೋರಾಟದ ಬಗ್ಗೆ ಏನ್ ಹೇಳ್ತೀರಾ ಸರ್? ಇಂಥ ಒಂದು ಹೋರಾಟ ಚಳಿಗಾಲದ ಅಧಿವೇಶನದಲ್ಲಿ ನಡೀತಾ ಇದೆ.
ಉಳ್ಕಿದ ಪ್ರತಿಭಟನೆ ಮನವಿ ಈ ಪ್ರತಿಭಟನೆ
ಈ ಥರ ನನಗೆ ಪ್ರಶ್ನೆ ಕೇಳಿದ್ ನಾನೇನು ನಿಮ್ಮ ನಿಮ್ದು ಅಭಿಪ್ರಾಯ ಹೇಳಿ ಮೊದಲು.
ನೋಡಿದ್ರಲ್ಲ ಅವ್ರ ಮಾತುಗಳು, ಬಹಳ ಖುಷಿ ಅನ್ಸತ್ತೆ. ಆದ್ರೆ ಸರ್ಕಾರ ಮಾಡುತ್ತೋ ಬಿಡುತ್ತೋ ಗೊತ್ತಿಲ್ಲ, ಅವ್ರು ಪ್ರಾಮಾಣಿಕವಾಗಿ ಹೋರಾಟ ಮಾಡ್ಯಾರ. ಕರ್ನಾಟಕ ಮದ್ಯಪಾನ ಪ್ರಿಯರ ಹೋರಾಟ ಸಮಿತಿ ಇದು ಹೋರಾಟ ಮಾಡಿದ್ದಾರೆ, ಗಮನ ಸೆಳೆದಿದ್ದಾರೆ. ಬಹಳ ಇದೊಂದು ಅತ್ಯಂತ ಕುತೂಹಲಕಾರವಂತ ಪ್ರತಿಭಟನೆ, ಎಲ್ಲರೂ ನಗುವಂಥ ಪ್ರತಿಭಟನೆ. ಆದರೆ ಇದು ಅರ್ಥಗರ್ಭಿತವಾದಂಥ ಪ್ರತಿಭಟನೆ. ನಮಗೆ ಸರಿಯಾಗಿ ಮೊದಲೇ ರೇಟ್ ಜಾಸ್ತಿ ಮಾಡಿರಿ ಸರ್ಕಾರದಿಂದ, ಮೊದಲೇ ಟ್ಯಾಕ್ಸ್ ಹೆಚ್ಚಿಗೆ ಮಾಡಿರಿ. ಈಗ ಮೊನ್ನೆ ಗ್ಯಾರಂಟಿ ಸಲುವಾಗಿ ಕುಡಿಯೋದ್ರ ರೇಟ್ ಎಷ್ಟು ಮಾಡಿರಿ? ಅದರ ಮೇಲೆ ಈ ಅಂಗಡಿ ಮಾರಾಟಗಾರರು ಇವರು, ದಂಧೆ ಮಾಡೋರಲ್ಲ ಇವರು, ಇವ್ರು ಮತ್ತೆ ಎಮ್ ಆರ್ ಪಿ ಏ ಹಂಗೆ ಅದಕ್ಕೇನಂತಾರೆ ಹೇಳ್ರಿ, ಅದಕ್ಕೆ ಹಂಗೆ ಹೆಚ್ಚಿಗೆ ತೊಗೊಳೋದಕ್ಕೆ ಏನಂತಾರೆ ಹೇಳ್ರಿ, ಲೇಟೆಸ್ಟ್ ಏನಂತಾರೆ ನಿಮ್ಮನ್ನ ಏನು ಅನ್ಬೇಕು ನೀವೇ ತಿಳ್ಕೊರಿ. ಸೊ ಅದನ್ನ ಮಾಡಬೇಡ್ರಿ, ಎಮ್ ಆರ್ ಪಿ ರೇಟೇ ತಗೋಬೇಕು ನೀವು. ಮನುಷ್ಯತ್ವ ಇದ್ರ, ನಿಮಗೇನಾದ್ರು ಸ್ವಾಭಿಮಾನ, ಅಭಿಮಾನ, ಗೌರವ, ವೃತ್ತಿ ಘನತೆ, ವೃತ್ತಿ ಬದ್ಧತೆ ಇದ್ರ ಎಮ್ ಆರ್ ಪಿ ರೇಟ್ ತಗೋರಿ. ಎಕ್ಸೈಸ್ ಅವರು ಲಂಚ ಕೇಳಿದ್ರೆ ನೀವೇ ಬೆನ್ನ ಹಾಕ್ರಿ, ಹಾಕ್ರಿ, ಹಿಡೀರಿ, ಕುಂದ್ರಸ್ರಿ, ಚೀಮಾರಿ ಹಾಕ್ರಿ, ಲೋಕಾಯುಕ್ತರಿಗೆ ಕೊಡ್ರಿ ಅವ್ರಿಗೆ. ಯಾಕೆ ಈ ಕುಡುಕರನ್ನ ಹಾಳು ಮಾಡ್ತೀರಿ, ಮದ್ಯಪ್ರಿಯರನ್ನ ಯಾಕೆ ಹಾಳು ಮಾಡ್ತೀರಿ? ಸೊ ಅದಕ್ಕೆ ಇದು ಒಂದು ಬಹಳ ಉತ್ತಮವಾದಂಥ ಮೊದಲೇ ಸ್ಲೋಗ ಸ್ಲೋಗನ್ ಏನು ಗೊತ್ತಾ ಅವ್ರದ್ದು ನೋಡ್ರಿ, ಬಹಳ ಚಂದ ಹೇಳಿದ್ದಾರೆ. ಎಷ್ಟು ಮದ್ಯಪಾನ ಪ್ರಿಯರು ಎಷ್ಟು ಪ್ರಾಮಾಣಿಕರು ಅನ್ನೋದನ್ನು ಹೇಳ್ತೀನಿ. ಸತ್ಯ ನುಡಿ, ನಿತ್ಯ ದುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ. ಅವ್ರ ಸ್ಲೋಗನ್ ಆಯ್ತು. ಕರ್ನಾಟಕ ರಾಜ್ಯ ಮದ್ಯಪಾನ ಪ್ರಿಯರ ಹೋರಾಟ ಸಮಿತಿಯವರ ಸ್ಲೋಗನ್ ಸತ್ಯ ನುಡಿ, ನಿತ್ಯ ದುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ. ಅದ್ಭುತ ಸ್ಲೋಗನ್. ಯಾರ ದುಡ್ಡು ತಿನ್ನಬೇಡ, ದುಡಿದ ಇರಬೇಡ, ಎಮ್ ಆರ್ ಪಿ ಹೆಚ್ಚಿಗೆ ತಿಂದು ಮನೆ ಕಟ್ಟ್ಯಾರಲ್ಲ ಅವ್ರ ಕಡೆ ಲಕ್ಷ್ಯ ಕೊಡಬೇಡ, ದುಡಿ, ಆರಾಮಿರು, ಖುಷಿಯಾಗಿರು, ಕುಡಿ, ಮಜಾ ಮಾಡು, ಆದರೆ ಸರಿಯಾಗಿ ಸಮರ್ಪಕವಾಗಿ ಬದುಕನ್ನು ನಡಿ, ನಡುಸು, ಮನೆಗೆ ಹೋಗು ಅಂತ ಬಹಳ ಅದ್ಭುತವಾದಂಥ ಸ್ಲೋಗನ್ ಅವರು. ಒಟ್ಟಾರೆ ಇವತ್ತು ಬಹಳ ಕೌತುಕವಾಗಿತ್ತು, ಕುತೂಹಲ ಉಂಟಾಗಿತ್ತು. ಸಚಿವರು ಕೂಡ ನಕ್ಕರು. ಇದೊಂದು ವಿನೂತನವಾದಂಥ ರೀತಿಯ ಪ್ರತಿಭಟನೆ. ಇನ್ನೂ ಅವ್ರು ಹೇಳ್ಯಾರ, ಎಂ ಆರ್ ಪಿ ರೇಟ್ಗಿಂತ ಹೆಚ್ಚಿಗೆ ತಗೊಂಡವ್ರು ಲೈಸೆನ್ಸ್ ರದ್ದು ಮಾಡೋವರೆಗೆ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ನಮಗೊಂದು ಏನೋ ಒಂದು ವ್ಯವಸ್ಥೆ ಮಾಡೋ ಮಟ್ಟ ಕುಡುಕರಿಗೆ, ಮದ್ಯಪ್ರಿಯರಿಗೆ, ಕುಡುಕ ಅನ್ನೋ ಪದ ತೆಗೆಯೋರಿಗೆ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೀವು ಏನು ಸಾಧ್ಯ ಐತಿ ಸರ್ಕಾರದಿಂದ ಮಾಡ್ರಿ. ಯಾಕಂದ್ರೆ ಸರ್ಕಾರ ನೀವು ಏನು ನಡೆಸ್ತೀರಿ ಅದು ನಮ್ಮಿಂದ, ಏನು ಸರಾಯಿ ಮಾರ್ತೀರಿ ಅದಕ್ಕೇನು ಟ್ಯಾಕ್ಸ್ ಬರುತ್ತಾ ಆ ಟ್ಯಾಕ್ಸ್, ಆ ತೆರಿಗೆಯಿಂದ ನೀವು ಇವತ್ತು ರಾಜ್ಯ ದೇಶ ನಡೆಸ್ತಾ ಇದ್ದೀರಿ. ಕುಡುಕರು ಬೇಕು, ಸರ್ಕಾರಕ್ಕೆ ಬೇಕು, ಅಗತ್ಯವಾಗಿ ಮದ್ಯಪ್ರಿಯರು ಸರ್ಕಾರದ ಪ್ರಿಯರವರು. ಸೊ ಹಾಗಾಗಿ ನೀವು ನಮ್ಮ ಕಡೆ ಗಮನ ಕೊಟ್ಟು ನಮ್ಮ ಸತ್ಯ ನುಡಿ, ಸತ್ಯ ನಡಿ, ನಿತ್ಯ ದುಡಿ, ಸ್ವಲ್ಪ ಕುಡಿ, ಮನೆಗೆ ನಡಿ ಏನು ಸ್ಲೋಗನ್ ಜೊತೆಗೆ ನಿಮ್ಮ ಜೊತೆಗೆ ನಾವು ಎರಡು ಮಾತು ಹೇಳಿವಿ. ನೀವು ಅದನ್ನ ನಮ್ಮ ಪ್ರತಿಭಟನೆಯ ಬೇಡಿಕೆಗಳನ್ನು ಸಮರ್ಪಕವಾಗಿ ಸರ್ಕಾರ ಬಹಳ ಸೀರಿಯಸ್ ಆಗಿ ತಗೊಂಡು ಈ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ಮಾಡಿ ಕೂಡಲೇ ನಿರ್ಧಾರ ಕೈಗೊಳ್ಳಬೇಕು ಅನ್ನುವಂಥ ಒತ್ತಡವನ್ನು ಕರ್ನಾಟಕ ಮದ್ಯಪಾನ ಪ್ರಿಯರ ಹೋರಾಟ ಸಂಘ ಆಗ್ರಹ ಮಾಡಿದೆ, ಮನವಿ ಕೊಟ್ಟಿದೆ, ಬೇಡಿಕೆಯನ್ನು ಇಟ್ಟಿದೆ. ನಂದು ಒಂದು ಕೊನೆಯದು ಏನಂದ್ರೆ, ಎಮ್ ಆರ್ ಪಿ ರೇಟ್ ಏನಿದೆ ಅಲ್ಲ, ಅದನ್ನಷ್ಟೇ ತಗೊಳ್ಳಿ, ಅದನ್ನಷ್ಟೇ ತಗೊಳ್ಳಿ. ಅದರ ಮೇಲೆ ನೀವು ಏನಾದ್ರು ತಗೊಂಡ್ರೆ ನೀವು ಏನು ನೀವು ಅನ್ಕೊಂತೀರೋ ಅದು. ಆಸ್ಕ್ ನ್ಯೂಸ್ ಇದು ಎಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.